Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆಯಲ್ಲಿ ದಿನಾಂಕ ಫಿಕ್ಸ್ ಆಯಿತು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಯಾವ ಒಂದು ದಿನಾಂಕ ನಿಮಗೆ ಹಣ ಜಮಾ ಆಗುತ್ತೆ ಅಂತ ಎಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇದ್ದೇ ಇದೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಏನೋ 3-4 ದಿನ ಅಂತ ಟೈಮಿಂಗ್ಸ್ ಅನ್ನ ಕೊಟ್ಟಿದ್ದಾರೆ. ಎಕ್ಸಾಕ್ಟ್ ಆಗಿ ಯಾವತ್ತು ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಜೊತೆಗೆ ನಂದಿನಿ ಹಾಲಿನ ಬಗ್ಗೆ ಒಂದು ಚಿಕ್ಕ ಅಪ್ಡೇಟ್ ಇದೆ, ಸೊ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ Subscribe ಆಗಿ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಯಾವ ದಿನಾಂಕ ಬಿಡುಗಡೆ ಆಗುತ್ತೆ? ಸೊ ಇದನ್ನ ತಿಳಿಸ್ಕೊಡೋದಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ನಂದಿನಿ ಹಾಲಿನ ಪ್ಯಾಕೆಟ್ ಏನಿದೆ, ಸೊ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಇದೆ ಅಂತಾನೆ ಹೇಳ್ಬೋದು. ಎಸ್ ಫ್ರೆಂಡ್ಸ್, ಎಲ್ಲರೂ ಕೂಡ ಬಳಸ್ತಾನೆ ಇದ್ದೀರಾ ಅಂತ ಅಂದ್ರೆ ಅತಿ ಹೆಚ್ಚು ಟೌನ್ಗಳಲ್ಲಿ ಈ ಒಂದು ನಂದಿನಿ ಹಾಲನ್ನ ಬಳಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅದಲ್ಲದೆ ನಮ್ಮ ದೆಹಲಿಯಲ್ಲೂ ಕೂಡ ಈ ಒಂದು ನಂದಿನಿ ಹಾಲಿನ ಮಾರಾಟ ಒಂದು ಅತಿ ಹೆಚ್ಚು ಗ್ರಾಹಕರಿಗೆ ಏನಾಗಿದೆ, ಪ್ರಿಯ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಬೇರೆ ಬೇರೆ ಎಲ್ಲಾ ಹಾಲುಗಳನ್ನು ಕೇಳಿರ್ತೀರಾ, ಸೊ ಅಮೂಲ್ ಆಗಿರ್ಬೋದು, ಮತ್ತೊಂದು ಮಗದೊಂದು ಅನ್ನೋ ರೀತಿ ಕೇಳಿರ್ತೀರಾ. ಬಟ್ ಇವಾಗ ನಮ್ಮ ನಂದಿನಿ ಹಾಲು ಏನಿದೆ, ಸೊ ಅದ್ರ ಒಂದು ಗ್ರಾಹಕರಿಗೆ ಆ ಒಂದು ಹಾಲು ಆ ಗ್ರಾಹಕರಿಗೆ ತುಂಬಾನೇ ಅಚ್ಚುಮೆಚ್ಚಾಗಿದೆ. ಸೊ ಇದ್ರ ಒಂದು ಏನು ಪ್ಯಾಕೆಟ್ಗಳು ಏನು ಟ್ರಾನ್ಸ್ಪೋರ್ಟ್ ಆಗುತ್ತೆ ಅಲ್ವಾ, ಸೊ ಈ ಒಂದು ನಂದಿನಿ ಹಾಲನ್ನ ಇನ್ ಮುಂದೆ ಅತಿ ಹೆಚ್ಚು ಮಾರಾಟ ಮಾಡೋಕೆ ಒಂದು ನಿರ್ಧಾರವನ್ನ ಮಾಡಿದ್ದಾರೆ, ಅದು ದೆಹಲಿಯಲ್ಲಿ ಅಂತಾನೆ ಹೇಳ್ಬೋದು. ಸೊ ಯಾರಿಗೆ ಆಗ್ಲಿ ಯಾವುದೇ ಒಂದು ವಸ್ತು ತುಂಬಾನೇ ಇಷ್ಟ ಆದ್ರೆ ಮತ್ತೆ ಮತ್ತೆ ಅದೇ ಬೇಕು ಅಂತ ಕೇಳ್ತಾರೆ ಅಲ್ವಾ. ಸೊ ಅದೇ ರೀತಿ ನಮ್ಮ ನಂದಿನಿ ಹಾಲು ಕೂಡ ಇಲ್ಲಿ ದೆಹಲಿಯಲ್ಲಿ ತುಂಬಾ ಇಷ್ಟ ಆಗಿರೋದ್ರಿಂದ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತ ಅಂದ್ರೆ ಅತಿ ಹೆಚ್ಚು ಮಾರಾಟವನ್ನ ಮಾಡ್ತೀವಿ ಅಲ್ಲಿ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಪ್ರೈಸ್ ಕೂಡ ಇನ್ಕ್ರೀಸ್ ಆಗ್ಬಹುದು ಹಾಲಿಂದು ಅಂತ ಅನ್ಕೊಂಡಿದೀವಿ. ಹತ್ತತ್ರ 11,000 ಲೀಟರ್ ಹಾಲನ್ನ ಪ್ರತಿನಿತ್ಯ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ ಅಂತೆ. ಸೊ ಹಾಗಾಗಿ ಇನ್ನೂ ಕೂಡ ಇವಾಗ ಏನು ಹಳ್ಳಿಗಳಲ್ಲೆಲ್ಲ ಹಾಲನ್ನ ಹಾಕ್ತಾರೆ ಅಲ್ವಾ, ಸೊ ಅವ್ರದ್ದು ಒಂದು ಪ್ರೈಸ್ ಇಷ್ಟು ಅಂತ ಕೊಡ್ತಾರೆ ಒಂದು ಲೀಟರ್ಗೆ. ನೆಕ್ಸ್ಟ್ ಇವಾಗ ಆ ಒಂದು ಹಾಲಿನ ದರವನ್ನ ಹೆಚ್ಚಳ ಮಾಡಿದ್ರು ಮಾಡ್ಬೋದು. ಯಾಕೆಂತಂದ್ರೆ ಒಂದ್ ಕಡೆ ವ್ಯಾಪಾರ ಜಾಸ್ತಿ ಆಗ್ತಾ ಇದೆ ಅಂತ ಅಂದ್ರೆ ಕೊಂಡ್ಕೊಳ್ಳುವಾಗ ಅಲ್ಲೂ ಕೂಡ ದರವನ್ನ ಹೆಚ್ಚಳ ಮಾಡ್ಲೇಬೇಕಾಗುತ್ತೆ ಅಲ್ವಾ. ಸೊ ಹಾಗಾಗಿ ನೋಡೋಣ, ಅದ್ರ ಬಗ್ಗೆ ಏನಾದರೂ ಇನ್ನೊಂದು ಮಾಹಿತಿ ಏನಾದರೂ ಇನ್ನೊಂದ್ಸಲ ಬಂದ್ರೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ಇವಾಗ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣ ಬಿಡುಗಡೆ ಆಲ್ರೆಡಿ ಇವತ್ತು 2ನೇ ತಾರೀಕು ಡಿಸೆಂಬರ್ಗೆ ಕಾಲಿಟ್ಟಾಯ್ತು, 2ನೇ ತಾರೀಕು ಕ್ಲೋಸ್ ಆಯ್ತು. ಆಲ್ರೆಡಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು 2 ಡೇಸ್ ಬ್ಯಾಕ್ ಹೇಳಿರುವಂತದ್ದು, ಇವತ್ತಿಗೆ ಆಲ್ರೆಡಿ ಬಂದ್ಬಿಟ್ಟು 3 to 4 days ಆಗೋದಕ್ಕೆ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನೇನು ನಿಮಗೆ ಬುಧವಾರ ಅಥವಾ ನಾಳೆ ಸಂಜೆಯಿಂದ 15ನೇ ಕಂತಿನ ಹಣ ಬಿಡುಗಡೆ ಆಗಬಹುದು ಅನ್ನೋ ಒಂದು ಮಾಹಿತಿ ಇದೆ. ಸೊ ವೆಯ್ಟ್ ಮಾಡಿ ನೋಡೋಣ. ಇದು ನೆಕ್ಸ್ಟ್ 16ನೇ ಕಂತಿನ ಹಣ ಬಂತಂದ್ರೆ ಇವಾಗ 15ನೇ ತಾರೀಕಿನ ಮೇಲೆ 20ನೇ ತಾರೀಕಿನ ಒಳಗಡೆ ಈ ಒಂದು 16ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಬಹುದು ಅನ್ನೋ ಒಂದು ಅನಿಸಿಕೆ ಇದೆ. ಯಾಕೆ ಅಂತಂದ್ರೆ ಆಲ್ರೆಡಿ ಇನ್ನೇನು ಈ ವೀಕಲ್ಲಿ 15ನೇ ಕಂತಿನ ಹಣ ಶುರು ಆದ್ರೆ ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಏನ್ ಹೇಳಿದ್ದಾರೆ, ಸೊ 3 to 7 ಅಥವಾ 10 ಡೇಸ್ ಒಳಗಡೆ ಏನ್ ಮಾಡ್ತೀವಿ, ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮ್ಯಾಕ್ಸಿಮಮ್ ಅಂದ್ರೂ ಕೂಡ 15ನೇ ತಾರೀಕುವರೆಗೂ ಕೂಡ ತೆಗೆದುಕೊಂಡ್ರೆ ಟೈಮಿಂಗ್ಸ್ ಅನ್ನ ನೆಕ್ಸ್ಟ್ 15ರ ನಂತರ ಈ ಒಂದು 16ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಬಹುದು. ಏಕೆಂತಂದ್ರೆ ನೆಕ್ಸ್ಟ್ ನ್ಯೂ ಇಯರ್ ಕೂಡ ಬರುತ್ತೆ, ಸೊ ಹಾಗಾಗಿ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ಮಾಹಿತಿ ಇದೆ ಅಂತಾನೆ ಹೇಳ್ಬೋದು. ಸೊ ವೇಟ್ ಮಾಡಿ ನೋಡೋಣ, ನಾಳೆ ಅಥವಾ ನಾಡಿದ್ದು ಹಣ ಬಿಡುಗಡೆ ಆದ್ರೆ ನಿಮಗೆ ಮಿಸ್ ಮಾಡದೆ ಅಪ್ಡೇಟ್ ಕೊಡ್ತೀವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ Subscribe ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.